ನನಕು ಎಂಕ್ ಏನ ನಿಜ ನಿಜಟ್ಟು ತೂವೊಂದಿಲ್ಲೇನ ಎಂಕ್ ಓವುಲ ಅರ್ಥ ಆವೊಂದಿಜ್ಜಿ. ಆಂಡಲ ನಿಜ ನಿಜನೇ ಇಂದು ಯಾನು ಮುಂದೆ ಇಲ್ಲ ಎತ್ತಂಡ ಗೆಜ್ಜೆ ಕಟ್ಟು ನಲಿತಂಡ ಯಾನು ಸೂಳೆ ಇಜ್ಜಿ ಅಪುಜಿ ಅಪುಜಿ ಆ ವೃತ್ತಿಗೆ ಯಾನು ಖಂಡಿತ ಜಪ್ಪುಜಿ ದೆಕ್ಕು ಯಾನ್ ದಾನೆ ಮಲ್ಪೊಡು.
ಹ್ಮ್.
ಅವರು ಏನು ಮಾಡಿದ್ರು ಅಂದ್ರೆ ರಂಗಸ್ಥಳದಲ್ಲಿ ಕೈ ಹಿಡಿದು ತಿರುಗುವ ಹೊತ್ತಿಗೆ ಪಕ್ಕನೆ ಕೈ ಬಿಟ್ಟದ್ದು ನನ್ನನ್ನು.
ಬಿಟ್ಟದ್ದು
ಬಿಟ್ಟದ್ರಲ್ಲಿ ನಾನು ರಂಗದಿಂದ ಹೊರಗೆ ಹೋಗಿ ಬಿದ್ದು ಮೂರ್ಛೆ ಹೋಗಿದೆ.
ಬಿದ್ದು. ಹೌದು.
ನಮ್ಮ ದಿವಸವೇ ಕುಳಾಯಿಯ ವಿಷ್ಣುಮೂರ್ತಿ ದೇವಸ್ಥಾನದ ಬಳಿಯಲ್ಲಿ ಆದ ಪ್ರಸಂಗಕ್ಕೆ ಆ ದಿವಸ ಇಪ್ಪತ್ತೇಳು ಸಾವಿರ ರೂಪಾಯಿ ಕಲೆಕ್ಷನ್.
ಕಲೆಕ್ಷನ್.
ಆ ನೀನು ಒಳ್ಳೆ ವೇಷ ಅಂತ ನನಗೆ ಅನ್ನಿಸಿದ್ರೆ ನಾನು ಹದಿಮೂರು ಸಾವಿರ ಕೊಡ್ತೇನೆ ನಿನಗೆ ಅಂತ ಹೇಳಿದರು ಕೂಡಲೇ.
ಹ್ಮ್. ಹಾ.
ಅಲ್ಲಿ ನನ್ನನ್ನು ಸ್ವಲ್ಪ ಮನೋಹರ್ ಕುಮಾರರು ಇವ ಇನ್ನು ಹೆಚ್ಚು ಮೆರೀಬಾರದು, ಇವನನ್ನು ಸ್ವಲ್ಪ ತಗ್ಗು ಮಾಡಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟರೋ ಏನೋ ಗೊತ್ತಿಲ್ಲ. ಅಯ್ಯ ಉಳ್ಳಯ್ಯ ಅಂತ ಈ ರೀತಿಯ ಒಂದು ಎಲ್ಲ ಶೃಂಗಾರ ಇದನ್ನು ಸೇರಿಸಿ, ಏನನ್ನೊಂಜಿ ಮುರಾಣಿ ಮಲ್ಪುಲೆ, ಏನೊಂಜಿ ಮುರಾಣಿ ಮಲ್ಪುಲೆ, ಮಹಾರಾಣಿ ಮಲ್ಪುಲೆ ಅಂತ ಹೇಳ್ದೇನೆ.
ಹ್ಮ್, ಹೌದು ಹೌದು. ಹ್ಮ್. ಮಹಾರಾಣಿ ಮಹಾರಾಣಿ ಮನೆ.
ಮುರಾಣಿ ಏ ಎಂಚಿನ ಪನ್ಪೆ ಮುರಾಣಿ ಅತ್ತವು ಮಹಾರಾಣಿ, ಅವೇ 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 ರಾಣಿ ಅಂತೇಳಿ ಈ ರೀತಿ.
ಹೌದು. ಹಾ. ಏ, ಹೌದು. ಹಾ.
Yakshagana ಇನ್ನು ಸ್ವಲ್ಪ ಬಾರಿಸು ಕಷ್ಟ ಉಂಟು ನನಗೆ, ಅದರಲ್ಲಿ ಅವರೊಟ್ಟಿಗೆ ಜೀವನ ಮಾಡುವುದು ಅಂತ ನನಗೆ ಆಯಿತು.
ಆಯ್ತಾ
ಅದಕ್ಕಾಗಿ ನಾನೇನು ಮಾಡಿದೆ, ನಾನು ಬರುವುದಿಲ್ಲ ಅಂತ ನಾನಾಗಿಯೇ ಹೇಳಿದೆ.
ಅಂತ ಹೇಳಿ ಆಗ ಆಸೆ.
ಆ ಸ್ಥಿತಿಯಲ್ಲಿ ಅವರು ನೋಡುವಾಗ ನನ್ನನ್ನು ನೋಡಿ ಗುರುತ ಹಿಡಿಲಿಕ್ಕಿಲ್ಲ ಅವರು ಅಂತೇಳಿ ನಾನು ಗ್ರಹಿಸಿದ್ದೆ.
ಹಾ.
ಆದರೆ ನಮ್ಮ ದೇವರ ದಯೆಯಿಂದ ನಮ್ಮ ಯೋಗವೇ ಏನೋ, ನಾನು ಮತ್ತು ಜಬ್ಬರ್ ಸಮೂಹ ಅವರಿಗೆ ಎದುರಿಗೆ ಹೋಗಿ ಅಮ್ಮಣ್ಣಾಯರೇ ಭಾಗವತರೇ ನಮಸ್ಕಾರ, ನಾನು ಅಂಬಾಪ್ರಸಾದ ಅವರು ಜಬ್ಬರ್ ಸಮೂಹ ನಾನು ಅಂತ ಹೇಳ್ತಾ ಇರುವಾಗಲೇ ಅವರು ಕೂಡಲೇ ಅಲ್ಲಿಗೆ ಈ ಕಣ್ಣು ಬಿಟ್ಟೊಮ್ಮೆ ನೋಡಿದರು.
Yaksha info Kannada, ಇದು ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ವೀಕ್ಷಕರೇ ನಮಸ್ಕಾರ, yaksha info Kannadaಕ್ಕೆ ಸ್ವಾಗತ. ನಾನು ಸತೀಶ್ ಸಾಲಿಯಾನ. ಯಕ್ಷ ಪಯಣದ ಕಥೆಯನ್ನ ಈ ಹಿಂದಿನ ಸಂಚಿಕೆಯಲ್ಲಿ ಅನೇಕ ಕಲಾವಿದರ ಯಕ್ಷ ಪಯಣದ ಕಥೆಯನ್ನ ತಾವು ಕೇಳಿದ್ದೀರಿ. ಇವತ್ತು ಕೂಡ ಒಬ್ಬರು ವಿಶೇಷವಾದಂತಹ ಹಿರಿಯ ಕಲಾವಿದರನ್ನ ನಿಮ್ಮ ಮುಂದೆ ಪರಿಚಯಿಸುವಂತಹ ಅಥವಾ ಅವರ ಯಕ್ಷ ಪಯಣದ ಕಥೆಯನ್ನ ತಮ್ಮ ಮುಂದೆ ಆ, ಹೇಳಿಸುವಂತಹ ಪ್ರಯತ್ನವನ್ನ ಮಾಡಿದ್ದೇನೆ. ಎಸ್, ಅವರು ಬೇರೆ ಯಾರೂ ಅಲ್ಲ, thenkuthittu Yakshagana ಕ್ಷೇತ್ರದಲ್ಲಿ ಅನೇಕ ವರ್ಷಗಳ ಕಾಲ ಸುದೀರ್ಘವಾಗಿರುವಂತಹ ತಿರುಗಾಟವನ್ನ ಮಾಡಿರುವಂತಹ Ambaprasad pathala ಅವರು ನಮ್ಮ ಜೊತೆ ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಅಮ್ಮಣ್ಣ, ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತ.
ನಮಸ್ಕಾರಗಳು.
ಅಮ್ಮಣ್ಣ, thenkuthittu Yakshagana ಕ್ಷೇತ್ರದಲ್ಲಿ ಅಪಾರ ಅನುಭವಿ ಹಾಗೂ ಅನೇಕ ವರ್ಷಗಳ ಕಾಲ ಸುದೀರ್ಘವಾಗಿರುವಂತಹ ತಿರುಗಾಟವನ್ನು ಮಾಡಿದಂಥವರು.
ಹ್ಮ್
ಆ ಎಲ್ಲ Yakshagana ದ ಪಯಣದ ನಿಮ್ಮ ಜರ್ನಿಯ ವಿಚಾರಕ್ಕೆ ಬರ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಆರೋಗ್ಯ ಹೇಗಿದೆ, ನೀವು ಹೇಗಿದ್ದೀರಿ?
ತಕ್ಕ ಮಟ್ಟಿಗೆ ಆರೋಗ್ಯವಾಗಿದ್ದೇನೆ ಈಗ, ಆದರೆ ಮೊದಲಿನಷ್ಟು ಇಲ್ಲ. ಯಾಕಂದರೆ ವಯೋಸಹಜವಾಗಿ ಅದು.
ಹೌದು
ಯಾಕಂದರೆ ಆರಂಭದ ದಿನಗಳ ದಿನಗಳನ್ನು ನೆನಪು ಮಾಡಿಕೊಂಡ್ರೆ ಈಗ ಸ್ವಲ್ಪ ನಾನು ಆರೋಗ್ಯದಲ್ಲಿ ಕಡಿಮೆ ಇದ್ದೇನೆ ಅಂತ ಹೇಳಿಕೊಳ್ಳಬಹುದು. ಹಾಗೆ ಅಂತ ಚಾಲ್ತಿಯಲ್ಲಿ ಇದ್ದೇನೆ ಅಂತ ಅಷ್ಟನ್ನು ಹೇಳಿಕೊಳ್ಳಬಲ್ಲೆ.
ಹೌದು, ನಾನು ಈ ಹಿಂದೆ ಅನೇಕ ಜನರನ್ನ ಪರಿಚಯಿಸುವಂತ ಪ್ರಯತ್ನವನ್ನು ಮಾಡಿದ್ದೆ, ಅವರ ಯಕ್ಷ ಪಯಣದ ಕಥೆಯನ್ನು ಹೇಳುವ ಪ್ರಯತ್ನ ಮಾಡಿದ್ದೆ.
ಹ್ಮ್
ಇತ್ತೀಚೆಗೆ ಡಿ ಮನೋಹರ್ ಕುಮಾರ್ ಅವರನ್ನು ಕೂಡ ಆ ಅವರ ಸಂದರ್ಶನವನ್ನು ಮಾಡಿದ್ದೆ. ನಿಮ್ಮನ್ನು ಬಹಳಷ್ಟು ನೆನಪಿಸಿಕೊಂಡ್ರು.
ನಾವು ನಾವು ಜೊತೆಯಾಗಿ ಬಹಳ ವರ್ಷಗಳ ಕಾಲ ತಿರುಗಾಟ ಮಾಡಿದವರು.
ಹೌದು, ಅನುಭವವನ್ನು ಹೇಳಿದ್ದಾರೆ, ಆ ವಿಚಾರಕ್ಕೆ ಬರ್ತೇನೆ.
ಸರಿ.
ಅದಕ್ಕಿಂತ ಮುಂಚಿತವಾಗಿ ಈ Ambaprasad pathala ಅನ್ನುವಂಥವರು ಎಲ್ಲಿಯವರು, ಮತ್ತೆ Yakshagana ದ ಆಸಕ್ತಿಗೆ ಹೇಗೆ ಬೆಳೆದು ಬಂದಂಥವರು, ನಿಮ್ಮ ಹಿನ್ನೆಲೆಯನ್ನು ಒಂದು ವೀಕ್ಷಕರಿಗೆ ಹೇಳಬೇಕು ಅಂತ ಹೇಳಿ.
ನಮ್ಮ ಮೂಲ ಬೈಪದವು ಮನೆತನ ನಮ್ಮದು.
ಹ್ಮ್ ಹ್ಮ್
ಕಬಕ್ಕದ ಪುತ್ತೂರು ತಾಲೂಕಿನ ಕಬಕ್ಕ ಗ್ರಾಮದ ಬೈಪದವು ಮನೆತನದಲ್ಲಿ ನಾವು ಹುಟ್ಟಿ ಬೆಳೆದವರು. ನಮ್ಮ ಅಜ್ಜ ರಾಮ ರಾಮ್ ಭಟ್ರು, ಅವರ ಮಗ ವೆಂಕಟರಮಣ ಭಟ್ರು, ನನ್ನ ತಂದೆಯವರು ಪಾತಾಳ ವೆಂಕಟರಮಣ ಭಟ್ರು ಅಂತ ಪ್ರಸಿದ್ಧ ಸ್ತ್ರೀ ಪಾತ್ರಧಾರಿ.
ತಂದೆ
ಅವರ ಮಗನಾಗಿ ನಾನು Ambaprasad pathala.
ಹ್ಮ್
ನಾನು ಹಿರಿಯ ಮಗ. ಹಾಗೆ ನಾಲ್ಕು ಮಂದಿ ಹುಡುಗಿಯರು, ಅನಂತರ ಕೊನೆಯವನಾಗಿ ಶ್ರೀರಾಮ ಅಂತ ನನ್ನ ತಮ್ಮ.
ತಮ್ಮ
ಹೀಗೆ ನಾವು ಮನೆಯಲ್ಲಿ ಬ ನನ್ನ ತಂದೆಯವರ ಹೆಸರು ಪಾತಾಳ ವೆಂಕಟರಮಣ ಭಟ್ರು, ತಾಯಿಯ ಹೆಸರು ಪರಮೇಶ್ವರಿ ಅಮ್ಮ.
ಹಾ ವೆಂಕಟರಮಣ. ಹಾ ಹ್ಮ್ ನಮ್ಮ ಏನು ವಿದ್ಯಾಭ್ಯಾಸ, ಶಿಕ್ಷಣ ಎಲ್ಲ ಹೇಗೆ, ಏನು?
ಆರಂಭದಲ್ಲಿ ನನ್ನ ತಂದೆಯವರಿಗೆ ಮದುವೆ ಆದ ಸಂದರ್ಭಕ್ಕೆ ನಮ್ಮ ಮೂಲ ಸಂಪಾಜೆ, ಮೂಲ ಅಂದರೆ ನನ್ನ ತಾಯಿಯ ತವರು ಮನೆ ಸಂಪಾಜೆ.
ಸಂಪಾಜೆ, ಹೌದು, ಸುಳ್ಯ ತಾ ಹಾಂ ಹೌದು
ಈಗ ಯಕ್ಷೋತ್ಸವ ಎಲ್ಲ ನಡೀತಾ ಇದೆ ಅಲ್ಲ, ಆ ಊರು ಸಂಪಾಜೆಯಲ್ಲಿ ನನ್ನ ಅಜ್ಜ ಅವರು ರಾಮಚಂದ್ರಯ್ಯ ಅಂತ ಅವರ ಹೆಸರು ಕೂಡ.
ಹೌದು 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 ಹೌದು
ಅವರು ಒಮ್ಮೆ ಆಕ್ಸಿಡೆಂಟ್ನಲ್ಲಿ ತೀರಿ ಹೋದವರು.
ಹ್ಮ್
ಅಲ್ಲಿಂದ ಮತ್ತೆ ಅಜ್ಜಿ ಸುಬ್ಬಮ್ಮ ಅಂತೇಳಿ ಅವರು ಕೂಡ ನಮ್ಮ ಮನೆಗೆ ಬಂದು ಇಲ್ಲೇ ಪಾತಾಳದಲ್ಲಿ ಉಳಿದ್ರು. ಹಾಗೆ ನಮ್ಮ ಜೀವನ ಎಲ್ಲ ಹೀಗೆ ನಡೀತಾ ಇತ್ತು. ತಂದೆಯವರು ಮದುವೆಯಾಗಿ ಬಹಳ ವರ್ಷಗಳ ಕಾಲ ಮಕ್ಕಳಾಗದೇ ಇರುವ ಕಾಲಕ್ಕೆ ಆವಾಗ ಅವರು ಕೊಲ್ಲೂರು ಮೂಕಾಂಬಿಕೆಗೆ ಹರಿಕೆ ಹೇಳಿ ಹುಟ್ಟಿಕೊಂಡವನಾದ್ದರಿಂದ ನನ್ನನ್ನು ಅಂಬಾಪ್ರಸಾದ ಅಂತ ಹೆಸರಿಸಿದರು.
ಹ್ಮ್ ಹೌದೌದು,
ಹಾಗೆ ಈ ಅಂಬಾಪ್ರಸಾದ ಎನ್ನುವ ಹೆಸರು ಬಹಳ ಅಪರೂಪದ ಹೆಸರುಗಳು, ಎಲ್ಲಿ ಕೇಳ್ತಾ ಇರುವುದು ಕಡಿಮೆ.
ಎಲ್ಲಿ ಹೌದೌದು.
ಏನೋ ಒಂದು ಅಲ್ಲಿ ಇಲ್ಲಿ ಒಂದು ಕೆಲವು ಮಂದಿಗೆ ಇರ್ಬೋದಷ್ಟೇ, ಬೇರೆ ಬೇರೆ ಹೆಸರಿನ ಪ್ರಸಾದಗಳು ಇದ್ದಾರೆ. ಆದರೆ ಅಂಬಾಪ್ರಸಾದ ಅಂತ ಹೇಳಿ ಇರುವುದು ನಾನು ಒಬ್ಬನೇ ಅಂತ ಈಗ Yakshagana ದಲ್ಲಿ ನಾನೊಬ್ಬನೇ.
ಇಲ್ಲ, ನೀವು ನಿಮ್ಮ ಹೆಸರು ಎಷ್ಟು ಪ್ರಸಿದ್ಧಿ ಪಡೆದಿದೆ ಅಂತ ಕೇಳಿದ್ರೆ, ನಾನು ನಿಮ್ಮ ಮನೆಗೆ ಸಂದರ್ಶನ ಮಾಡೋದಕ್ಕೆ ಬಂದವ.
ಹಾ ಹ್ಮ್
ನಾನು ಇವರಿಗೆ ಫೋನನ್ನು ಮಾಡಿದ್ದೆ, ದಾರಿಯನ್ನು ಹೇಳಿದ್ರು ಹೀಗೆ ಹೀಗೆ ಬರಬೇಕು ಅಂತ ಹೇಳಿ.
ಹಾ
ನಾನು ಉಪ್ಪಿನ ಅಂಗಡಿಯಲ್ಲಿ ಬಂದು ನಿಲ್ಲಿಸಿದೆ. ಒಂದು ಅಂಗಡಿಯವರ ಹತ್ರ ಕೇಳಿದೆ, ಹಿರೇಬಂಡಾಡಿಗೆ ಹೋಗೋ ರೂಟ್ ಯಾವುದು ಅಂತ ಹೇಳಿ. ರೂಟನ್ನು ಹೇಳಿದ್ರು, ದೂರ ಹೋಗಬೇಕು ಹೇಳಿದ್ರು. ನಾನು Ambaprasad pathala ಅವರ ಮನೆಗೆ ಅಂತ ಹೇಳಿದೆ. ಯಾರು ಏನಂತ ಗೊತ್ತಿಲ್ಲ, ಹೀಗೆ ಹೋಗ್ಬೇಕು, ನಿನ್ನಿಕಲ್ಲು ಹಾಗೆ ಹೋಗ್ಬೇಕು ಅಂತ ಹೇಳಿದ್ರು. ಮೋಸ್ಟ್ಲಿ ಬಹುತೇಕ ಜನರಿಗೆ ಗೊತ್ತಿದೆ ಅಂಬಣ್ಣ ಏನಂತ ಹೇಳಿ.
ಹಾ
ಸರಿ, ಈಗ ವಿಚಾರ ಸರಿ, ಏನು ವಿದ್ಯಾಭ್ಯಾಸ ಅಂತ ಹೇಳಿ ಏನು ಶಿಕ್ಷ
ಒಂಬತ್ತನೇ ತರಗತಿಯವರೆಗೆ ನಾನು ವಿದ್ಯಾಭ್ಯಾಸ ಮಾಡಿದವ.
ಮಾಡಿದ್? ಹಾ,
ಅನಂತರ ನಾನು ವಿದ್ಯಾ ಜೀವನದಲ್ಲಿ ವಿದ್ಯಾರ್ಥಿ ಜೀವನದಲ್ಲಿ ಮುಂದುವರಿಯಲಿಲ್ಲ.
ಮುಂದುವರಿಲಿಲ್ಲ.
ಆ ಹೊತ್ತಿಗೆ ಶಾಲೆಯಲ್ಲಿ ಯಕ್ಷಗಾನಗಳು ನಡೀತಾ ಇತ್ತು. ಅಪರೂಪದಲ್ಲಿ ಒಂದು ನಾನು ಎಂಟನೇ ತರಗತಿ ಒಂಬತ್ತನೇ ತರಗತಿಯಲ್ಲಿ ನಾನು ವೇಷ ಮಾಡೋದಕ್ಕೆ ಆರಂಭ ಮಾಡಿದ್ದು.
ಹ್ಮ್
ಆವಾಗ ಇಲ್ಲಿ ಶ್ಯಾಮ್ ಭಟ್ರು ಅಂತ ಒಬ್ಬರು ಅಧ್ಯಾಪಕರು ಇದ್ದರು. ಅವರು ನಮಗೆ, ಮತ್ತೊಬ್ಬರು ಅಬ್ದುಲ್ ಖಾದರ್ ಅಂತೇಳಿ ಒಬ್ಬರು ಮುಸ್ಲಿಮರಿದ್ದರು, ಅವರು ಕೂಡ Yakshagana ತುಂಬ ಆಸಕ್ತಿ ಉಳ್ಳವರಾಗಿದ್ದರು.
ಹ್ಮ್
ಹಾಗಾಗಿ ನನ್ನನ್ನು ತಂದೆಯವರು ಪ್ರ ಪ್ರಸಿದ್ಧ ಸ್ತ್ರೀ ಪಾತ್ರಧಾರಿ ಎಂಬ ನೆಲೆಯಲ್ಲಿ ನನಗೂ ಒಂದು ಸ್ತ್ರೀ ಪಾತ್ರವನ್ನೇ ಕೊಡಬೇಕು ಅಂತ ನನ್ನನ್ನು ಗಿರಿಜೆ ಮಾಡುವುದಕ್ಕೆ, ಗಿರಿಜಾ ಕಲ್ಯಾಣದ ಗಿರಿಜೆ, ಆರಂಭದ ಪಾತ್ರ ನನ್ನದು ಗಿರಿಜೆ, ಅದನ್ನು ನಾನು ಕಲಿಬೇಕು, ಅದಕ್ಕೆ ಬೇಕಾದ ಹಿಂದಿನ ತಯಾರಿ ಆಗಬೇಕಲ್ಲ.
ಗಿರಿಜೆ ಮಾಡಿ ಹ್ಮ್ ಗಿರಿಜೆ. ಹೌದು,
ತಂದೆಯವರಿಗೆ ಆವಾಗ ಮೇಳ ಇತ್ತು, ಹೇಳಿಕೊಡುವುದಕ್ಕೆ ಅವಕಾಶ ಇಲ್ಲ.
ಅವಕಾಶ ಇಲ್ಲ. ಯಾವ ಮೇಳದಲ್ಲಿ ತಂದೆಯವರು?
ಆವಾಗ ನನಗೆ ತಂದೆಯವರು ಧರ್ಮಸ್ಥಳ ಮೇಳದಲ್ಲಿ ಧರ್ಮಸ್ಥಳ ಮೇಳದಲ್ಲಿ ಅವರು ಹೆಚ್ಚಿನ ತಿರುಗಾಟವನ್ನು ಧರ್ಮಸ್ಥಳ ಮೇಳದಲ್ಲಿ ಪೂರೈಸಿದವರು.
ಧರ್ಮಸ್ಥಳ ಮೇಳ. ಹಾಂ, ಪೂರೈಸಿದವರು.
ಹೌದು. ಆಮೇಲೆ ಆ ಹೊತ್ತಿಗೆ ಏನಾಯಿತು, ನನಗೆ Yakshagana ಅಭ್ಯಾಸ ಮಾಡುವುದಕ್ಕೆ ಏನು ದಾರಿ ಅಂತೇಳಿ ಕೇಳಿದಾಗ ಇಲ್ಲಿ ಸುಬ್ರಾಯ ಭಟ್ರು ಅಂತೇಳಿ, ಸುಬ್ರಾಯ ಮಾಸ್ಟ್ರು ಅಳಿಕೆ ಅಳಿಕೆ ಶಾಲೆಯಲ್ಲಿ ಅವರು ನನಗೆ ಹೇಳಿಕೊಡುವುದಕ್ಕೆ ಮುಂದಾದರು.
ಹ್ಮ್ ಶಾಲೆ
ಅವರಿಂದ ಸ್ವಲ್ಪ ಬಾಲಪಾಠವನ್ನು ಕಲಿತು ಈ ಪಾತ್ರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಅಭ್ಯಾಸ ಮಾಡುವುದಕ್ಕೆ ಅದು ಅವರು ಅನುಕೂಲ ಮಾಡಿಕೊಟ್ರು.
ಹ್ಮ್ ಮಾರಿಕೊಟ್ರು.
ಹಾಗೆ ಗಿರಿಜೆ ಮೊದಲ ಪಾತ್ರ.
ಹಾಂ,
ಮತ್ತಿನ ವರ್ಷ ನನ್ನದು ಒಂದು ಅತಿಕಾಯ ಮಾಡಿದೆ ನಾನು, ಅದೇ ಪುರುಷ ಪಾತ್ರ ಮಾಡಬೇಕು ಅಂತ ಆಗುವಾಗ ಒಂದು ಅತಿಕಾಯ ಮಾಡಿದೆ. ಹೀಗೆ ಎರಡು ವರ್ಷಗಳಲ್ಲಿ ವೇಷ ಮಾಡಿದ್ದು. ಅನಂತರ ಆವಾಗ ಬಣ್ಣದ ಗೀಳು ಹೆಚ್ಚಿಗೆ ಆಯಿತು. ನನಗೆ ಯಕ್ಷಗಾನದಲ್ಲೇ ಮುಂದುವರಿಬೇಕು ಅಂತ ಒಂದು ಆಸೆ ಆಯಿತು. ಆದರೆ ತಂದೆಯವರಿಗೆ ಮನಸ್ಸಿರಲಿಲ್ಲ.
ಮನಸ್ಸು
ಇದು ನಾನು ಯಕ್ಷಗಾನದಲ್ಲಿ ಹೋಗುವುದು ತಂದೆಯವರಿಗೆ ಇಷ್ಟ ಇರಲಿಲ್ಲ.
ಅಂದ್ರೆ ಅದರ ಏನು ಹಾಳ ಅದೆಲ್ಲ ಗೊತ್ತಿರ್ತದಲ್ಲ, ಅರಿವಿರ್ತದೆ.
ಅವರಿಗೆ ನೋವು ನಲಿವಿನ ಬಗ್ಗೆ ತುಂಬ ಆಳವಾಗಿ ಅಭ್ಯಾಸ ಮಾಡಿಕೊಂಡವರು.
ಹೌದು ಹೌದು
ಹಾಗಾಗಿ ಈ ನೋವು ಮಗನಿಗೆ ಬರುವುದು ಬೇಡ, ಒಂದು ಒಳ್ಳೆ ವಿದ್ಯಾವಂತನಾಗಿ ಒಳ್ಳೆ ಕೆಲಸದಲ್ಲಿ ಹೋಗಿ ಸೇರಿಕೊಳ್ಳಬೇಕು ಅಂತ ಅವರಿಗೊಂದು ಆಸೆ ಇತ್ತು.
ಹೌದು ಹೌದು
ಆದರೆ ನಮ್ಮ ಹಣೆ ಬರ ಹಾಗಿತ್ತು ನೋಡಿ. ಆದರೆ ತೊಂದರೆ ಆಗಲಿಲ್ಲ ನನಗೆ.
ಹೌದು,
Yakshagana ಜೀವನ ನನಗೇನು ಹಾಳು ಮಾಡಲಿಲ್ಲ. ನನಗೆ ನಾನು ಯಾವುದೋ ಒಂದು ಉದ್ಯೋಗಿ ಆಗಿರ್ತಿದ್ರೆ Ambaprasad pathala ಯಾರು ಅಂತ ಲೋಕಕ್ಕೆ ಗೊತ್ತಾಗ್ತಿರ್ಲಿಲ್ಲ.
ಗೊತ್ ಗೊತ್ತಾಗ್ತಿರ್ಲಿಲ್ಲ. ಹೌದು, ಗೊತ್
ಆದರೆ ಇದು ಹತ್ತು ಮುಖಕ್ಕೆ ಗೊತ್ತಾಗುವ ಹಾಗೆ ಈ ನಾನೊಬ್ಬ ವ್ಯಕ್ತಿಯಾಗಿ ಕಾಣಿಸಿಕೊಂಡಿದ್ದೇನೆ.
ಹೌದು, ಖಂಡಿತ ಖಂಡಿತ.
ಇದೊಂದು ಸಂತೋಷದ ವಿಷಯವೇ ಸರಿ. ಆ ಹೊತ್ತಿಗೆ ಗೋವಿಂದ ಭಟ್ರು ಸೂರಿಕುಮೇರಿ ನನ್ನ ಗುರುಗಳವರು, ಅವರು ಧರ್ಮಸ್ಥಳದಲ್ಲಿ ಪ್ರಥಮ ಬ್ಯಾಚ್ ಅವರದ ಅವರ Yakshagana ಕಲಿಸುವ ಕೇಂದ್ರದಲ್ಲಿ ಡಾಕ್ಟರ್ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರು ಅವರು ನಡೆಸ್ತಾ ಇದ್ದಂಥ ಲಲಿತ ಕಲಾ ಕೇಂದ್ರ ಧರ್ಮಸ್ಥಳ, ಅದರ ಅವರ ಗೋವಿಂದ ಭಟ್ರ ಪ್ರಥಮ ಬ್ಯಾಚ್.
ಸೂರ್ಯಕುಮಾರ್ ಕೇಂದ್ರದಲ್ಲಿ
ಅದರ ಹಿಂದೆ ಪಡ್ರೆ ಚಂದಣ್ಣ ಇವರೆಲ್ಲ ಇದ್ದರು.
ಬ್ಯಾಚ್ ಇದ್ರು. ಹೌದು ಹೌದು.
ಆದರೆ ಇವರ ಬ್ಯಾಚಿನಲ್ಲಿ ನಿಡ್ಲೆ ನರಸಿಂಹ ಭಟ್ರು ಮತ್ತು ಗೋವಿಂದ ಭಟ್ರು ಇವರಿಬ್ಬರು, ಅವರು ನನ್ನನ್ನು ಅಲ್ಲಿ ನಾನೇ ಹೋ ನನ್ನನ್ನು ನಾನು ಯಕ್ಷ ಕೇಂದ್ರಕ್ಕೆ ಹೋಗಬೇಕು ಅಂತ ಬಯಸಿ ಹೋದವ. ಹಾಗೆ ಒಪ್ಪಿಗೆ ಮತ್ತೆ ಕಲಿಬೇಕು ಅಂತ ಹಠ ಹಿಡಿದಾಗ ಮತ್ತೆ ಬಿಡಲಿಲ್ಲ.
ತಂದೆಯವರ ಒಪ್ಪಿಗೆ ಇತ್ತ ಕೇಂದ್ರಕ್ಕೆ ಹೋಗ್ಲಿಕ್ಕೆ? ಒಪ್ಪಿದ್ರು. ಹೌದು
ಅಂದರೆ ಕಲಿ ಸರಿಯಾಗಿ ಕಲಿತು ನೀನು ಹೋಗಬೇಕು ಯಕ್ಷಗಾನಕ್ಕೆ ಹಾಗಾದರೆ ಅಂತ ಹಾಗೆ ನನ್ನನ್ನು ಪೂರ್ವ ತಯಾರಿಗೆ.
ಹೌದು, ಪೂರ್ವ ಬೇಕಾಗ್ತದೆ. ಹ್ಮ್.
ಹಾಗಾಗಿ ಆರಂಭದ ವಿದ್ಯಾಭ್ಯಾಸ ಲಲಿತ ಕಲಾ ಕೇಂದ್ರ ಧರ್ಮಸ್ಥಳದಲ್ಲಿ ನಡೆಯಿತು.
ಹಾಗಾದ್ರೆ ಸೂರ್ಯಕುಮಾರ ಗೋವಿಂದ ಭಟ್ರು ನಿಮ್ಮ ಗುರುಗಳ ಗುರು.
ನನ್ನ ಪೂಜ್ಯ ಗುರುಗಳು. ಹೌದು.
ಅಲ್ಲಿ ಎಷ್ಟು ಸಮಯ ನಾಟ್ಯಾಭ್ಯಾಸ ಎಲ್ಲ ಮಾಡಿದ್ರಿ?
ಆರು ಆರು ತಿಂಗಳ ಆವಾಗ ಆರು ತಿಂಗಳು ವಿದ್ಯಾಭ್ಯಾಸ ಅಲ್ಲಿ Yakshagana ದ ನಾಟ್ಯ ಹೇಗೆ ನೀವು ಕುಣಿಬೇಕು, ಆರಂಭದ ಪಾಠಗಳು ಏನುಂಟು ಅದನ್ನೆಲ್ಲ ಅವರು ಹೇಳಿಕೊಟ್ಟಿದ್ದಾರೆ.
ಆರು ತಿಂಗಳ. ಹ್ಮ್. ಹೌದು ಸರ್.
ಏಕತಾಳ, ಜಂಪೆತಾಳ, ರೂಪಕ ತಾಳ, ತ್ರಿವಿಡ ತಾಳ, ಹೀಗೆ ಎಲ್ಲ ತಾಳಗಳನ್ನು ಅವರು ಹೇಳಿಕೊಟ್ಟು ನಮಗೆ ಆವಾಗ ನನ್ನನ್ನು ವೇಷ ಮಾಡಿಸಲಿಕ್ಕೆ ಅದೇ ಪ್ರಸಂಗದ ಇದು ಈ ನಾಲ್ಕು ತಿಂಗಳಾದ ಕೂಡಲೇ ಒಂದು ಅಲ್ಲಿ Yakshagana ಮಾಡಿಸುವಂಥ ಒಂದು ಕ್ರಮ ಇತ್ತು ಆವಾಗ.
ಕ್ರಮ ಉಂಟು. ಹೌದು ಹೌದು.
ಆಗ ಅದೇ ಈಗ ಮತ್ತೆ ಅಲ್ಲಿ ಕೇಂದ್ರವೇ ಇಲ್ಲ ಬಿಡಿ.
ಈಗ ಕೇಂದ್ರ ಇಲ್ಲ ಇಲ್ಲ.
ಆದರೆ ಕೇಂದ್ರ ಇರುವಷ್ಟು ಕಾಲ ಹಾಗೆ ನಡೀತಾ ಇತ್ತು, ಅದು ಚೆನ್ನಾಗಿ ನಡೀತಾ ಇತ್ತು. ನನಗೂ ಒಂದು ಅನುಕೂಲ ಆಯಿತು ಅಲ್ಲಿ ಹೋಗಿ. ನಾವೇ ಗಂಜಿ ಬೇಯಿಸಿಕೊಂಡು ಊಟ ಮಾಡುವುದು, ಆಮೇಲೆ ಹೋಗಿ ಅದಕ್ಕೆ ಬೇಕಾದ ಪಡಿಯನ್ನು ತರುವುದು ಇತ್ಯಾದಿಗಳು ನಡೀತಾ ಒಂದು ಒಳ್ಳೆ.
ಹೌದು. ಈಗ ನೀವು ಕೇಂದ್ರದಲ್ಲಿ ಇದ್ರಿ ಅಂತ ಹೇಳಿದ್ರಿ.
ಹೌದು.
ಪ್ರಸ್ತುತ ಈಗ ತಿರುಗಾಟದಲ್ಲಿ ಅಥವಾ ಒಂದು ಹೆಸರನ್ನ ಸಂಪಾದನೆ ಯಾರು ಕಲಾವಿದರ ತಮ್ಮ ಒಡನಾಡಿಗಳಾಗಿದ್ರು ಕೇಂದ್ರದಲ್ಲಿ?
ಆವಾಗ ತಾರನಾಥ ಬಲ್ಯಾಯರು ಅವರು ನನ್ನ ಬ್ಯಾಚಿನವರು.
ಬಲ್ಯರು ವರ್ಕಾಡಿಯವರು.
ಮತ್ತು ಪುತ್ತೂರು ನಾರಾಯಣ ಹೆಗಡೆಯವರ ಮಗ ಚಂದ್ರಶೇಖರ ಹೆಗಡೆ ಅಂತ ಒಬ್ಬರು ಇದ್ದರು, ಅವರು ತೀರಿ ಹೋಗಿದ್ದಾರೆ ಈಗ.
ಹೌದು. ಹ್ಮ್. ಹಾ ಹಾ.
ಅವರು ಇದ್ದರು ನನ್ನ ಜೊತೆಯಲ್ಲಿ. ಆನಂತರ ಈಗ ಇರುವಂಥ ವಸಂತ ಕುಮಾರ್ ಅವರು ಕಾಯತಡ್ಕ ಕಾಯತಡ್ಕ ಅವರು ಕೂಡ ಧರ್ಮಸ್ಥಳ ಮೇಳದಲ್ಲಿ ಇದ್ದವರು.
ಕಾಯರ್ತೋಡಿ ಧರ್ಮಸ್ಥಳ ಮೇಳದಲ್ಲಿ
ಆವಾಗ ಅವಾಗ ಕೇಂದ್ರಕ್ಕೆ ಬರ್ತಿದ್ರು.
ಬರ್ತಿದ್ರು.
ಶಂಕರನಾರಾಯಣ ಬಾಯಾಡಿ ಅಂತೇಳಿ ಅವರೊಬ್ಬರು ಇದ್ದರು.
ಹ್ಮ್.
ಅವರೀಗ ಇದ್ದಾರೆ, ಆದರೆ ಅವರು ವೃತ್ತಿಯಲ್ಲಿ ಇಲ್ಲ, Yakshagana ದಿಂದ ದೂರ ಉಳಿದಿದ್ದಾರೆ.
ಹಾ ಹಾ. Yakshagana ದಿಂದ ದೂರ ಉಳಿದಿದ್ರು.
ಅವರು ಈ ಮೆಡಿಕಲ್ ಕೆಲಸ ಮಾಡ್ತಾ ಇದ್ದಾರೆ.
ಹೌದು ಹೌದು.
ಹಾಗೆ ಅವರೆಲ್ಲ ನಮ್ಮಲ್ಲಿಗೆ ಬರ್ತಾ ಇದ್ರು ಅವರ ಆವಾಗ ಹೇಳಿಕೊಡುವ ವಿಷಯದಲ್ಲಿ. ಮತ್ತು ಗೋವಿಂದ ಭಟ್ರು ನಾಟ್ಯಾಭ್ಯಾಸ ನಮಗೆ ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ.
ಹ್ಮ್.
ನನಗೆ ಈ ಶ್ರುತಿಯ ಬಗ್ಗೆ ಎಲ್ಲ ಹೇಳಿಕೊಟ್ಟವರೇ ನಿಡ್ಲೆ ನರಸಿಂಹ ಭಟ್ರು.
ನರಸಿಂಹ ಭಟ್ರು. ಹೌದು.
ಹೌದು, ಅವರು ನಾನು ನಾನು ಸ್ವಲ್ಪ ಆವಾಗ ಪೋಖ್ರಿಯಾಗಿದ್ದೆ, ಹುಡುಗ ಹುಡುಗ ಹುಡುಗಾಟಿಗೆ ಅಲ್ವಾ.
ಕೇಂದ್ರದಲ್ಲಿರುವ ಹುಡುಗಾಟಿಕೆ. ಹೌದು.
ಹಾಗೆ ನನ್ನನ್ನು ತಂದೆಯವರು ಹೇಳುವಾಗಲೇ ಹಾಗೆ, ಸ್ವಲ್ಪ ಪೋಖ್ರಿ ಹುಡುಗ, ಸ್ವಲ್ಪ ನೋಡಿಕೊಳ್ಳಿ ಸರಿಯಾಗಿ ಅಂತೇಳಿ.
ಕೇಂದ್ರಕ್ಕೆ ಹೋಗುವಾಗ ಎಷ್ಟು ವರ್ಷ ತಮಗೆ
ಆವಾಗ ನನಗೆ ಹದಿನೈದು ದಾಟಿದೆ, ಹದಿನೈದು ದಾಟಿದೆ, ಹದಿನೈದು ನಡೀತಾ ಇತ್ತಷ್ಟೇ, ಪೂರ್ತಿ ಆಗಲಿಲ್ಲ ಅದು.
ದಾಟಿದ? ಹ್ಮ್. ಹ್ಮ್.
ಆವಾಗ ಆವಾಗ ಅಲ್ಲಿ ಹೋಗಿ ಸೇರ್ಪಡೆಗೊಂಡೆ. ಅಲ್ಲಿ ಏನಾಯಿತು, ನನ್ನನ್ನು ಗುರುಗಳ ಮಧ್ಯದಲ್ಲಿ ಮಲಗಿಸುವುದು.
ಹ್ಮ್.
ನನಗೆ ಹೆದರಿಕೆ, ಎಲ್ಲಿಯಾದರೂ ಗುರುಗಳಿಗೆ ಎಚ್ಚರ ಆದರೆ ಅಥವಾ ಅವರಿಗೆ ತೊಂದರೆ ಆದರೆ ಅಂತ ನಾನು ಮಧ್ಯದಲ್ಲಿ ನೆಟ್ಟಗೆ ಮಲ್ಕೊಳ್ಳೋದು. ಆದರೂ ಬೆಳಗಾವರೆಗೆ ಹಾಗೆ ಮಲಗ, ಬೆಳಗ್ಗೆ ಎದ್ದ ಯಾವಾಗ ಅವರು ನನಗೆ ಒಂದು ಪ್ರಶಂಸೆ ಕೊಟ್ಟಿದ್ದಾರೆ, ಹಬ್ಬ ಈ ಹುಡುಗನೇ ಇವ ಒಂದು ಸ್ವಲ್ಪ ಅಲ್ಲಾಡದೆ ಮಲಗಿದ್ದಾನಲ್ಲ ಅಂತ.
ಹೌದು ಹೌದು. ಹ್ಮ್.
ಆ ರೀತಿ ನಡೀತಾ ಇತ್ತು ಅದು ಚೆನ್ನಾಗಿ.
ನಡೀತಾ ಇದೆ.
ಅದೇ ಗುರುಗಳ ದಯೆ, ಅದು ಚೆನ್ನಾಗಿ ವಿದ್ಯಾ ಸಿ ದೊರಕಿತು ನನಗೆ ಅಲ್ಲಿ.
ದಯ ದೊರಕಿತು.
ಹೌದು.
ಆ Yakshagana ಕ್ಕೆ ಅಲ್ಲಿಂದ ಸಿದ್ಧತೆಯನ್ನುಗೊಳ್ತೀರಿ. ತದನಂತರ ಕೇಂದ್ರದಿಂದ ಹೇಗೆ ಮತ್ತೆ ಜರ್ನಿ ಪಯಣ ಕೇಂದ್ರದಿಂದ ಹೇಗೆ ಮುಂದುವರಿತು ಅಂತ?
ಅಲ್ಲಿ ವಿದ್ಯಾರ್ಥಿ ಜೀವನ ಅಲ್ಲಿ ಮುಗಿದ ಕೂಡಲೇ ಡಾನ್ ಬಾಸ್ಕೋ ಹಾಲ್ನಲ್ಲಿ ಒಂದ್ಸಲ ನಮ್ಮದೊಂದು ಇದು ಇಂದ್ರಕೀಲಕ ಪ್ರಸಂಗ ಪ್ರದರ್ಶನ ಆಯಿತು Mangalore ಇನಲ್ಲಿ.
ಅದೆಲ್ಲಿ? Mangalore ಲ್ಲಿ Mangalore ಲ್ಲಿ.
Mangalore ಇನಲ್ಲಿ ಆಗ ಅದಕ್ಕೆ ವೀರೇಂದ್ರ ಹೆಗ್ಡೆ ಅವರೆಲ್ಲ ಬಂದಿದ್ರು.
ಅಲ್ಲ, ಬಹುಶಃ ನೀವು ಹೇಳಿದ ಹಾಲ್ನ ಹೆಸರು ನನಗೆ ಗೊತ್ತಿಲ್ಲ ಅದು. ಆಗ ಈಗ ಇದೆ.
ಈಗ ಇದೆ ಅದು ಡಾನ್ ಬಾಸ್ಕೋ ಹಾಲ್ ಅಂತ ಹೇಳುವುದಿದೆ. ಅಲ್ಲಿ ಯಕ್ಷಗಾನಗಳೆಲ್ಲ ಆಗುವುದು ಕಡಿಮೆ ಆಗಿದೆ ಅಷ್ಟೇ.
ಹ್ಮ್. ಕಡಿಮೆ ಈಗ ಟೌನ್ ಹಾಲಲ್ಲಿ ಹಾ ಹೆಚ್ಚಾಗಿ.
ಎಲ್ಲ ಟೌನ್ ಹಾಲಲ್ಲಿ ಹೆಚ್ಚಾಗುವುದು ಅದು. ಆ ಹಾಲ್ನಲ್ಲಿ ಇಂದ್ರಕೀಲಕ ಪ್ರಸಂಗ ನಡೆಯಿತು. ಅದರಲ್ಲಿ ನನ್ನದೊಂದು ಈಶ್ವರ ಪಾತ್ರ ಆಯಿತು.
ಈಶ್ವರ.
ನಾನು ಪಾತ್ರ ಆದ ಮೇಲೆ ಬೆಳಗ್ಗೆ, ಬೆಳಗ್ಗೆ ಅಂದರೆ ರಾತ್ರಿ ಮುಗಿಸಿದ ಮೇಲೆ, ಆವಾಗ ನಾನು ಈ ನೆಡ್ಲೆ ನರಸಿಂಹಭಟ್ರ ಹತ್ರ ಹೋಗಿ, ಅಜ್ಜ ನನ್ನ ಪಾತ್ರ ಹೇಗಾಗಿದೆ? ಆಹ್, ಬಹಳ ಚೆನ್ನಾಗಿ ಆಗಿದೆಯೋ ನಿನ್ನ ಪಾತ್ರ, ಆದರೆ ಒಂದು ಸ್ವಲ್ಪ ಬಣ್ಣ ಹಾಕಲಿಕ್ಕೆಲ್ಲ ಕಲಿಬೇಕು ನೀನು, ಮತ್ತು ಸ್ವಲ್ಪ ಅದು ಹೌದು, ಮತ್ತು ಸ್ವಲ್ಪ ಡ್ರೆಸ್ ಕಟ್ಟುವುದು, ಈ ಉಡುಪು ತೊಡುಪುಗಳನ್ನು ಚೆನ್ನಾಗಿ ಕಟ್ಟಿಕೊಳ್ಬೇಕು, ಮತ್ತು ರಂಗದ ನಡೆ ಎಲ್ಲ ಚೆನ್ನಾಗಿ ಕಲಿಬೇಕು ನೀನು, ಸ್ವಲ್ಪ ಮಾತು ಎಲ್ಲ ಅಭ್ಯಾಸ ಮಾಡಬೇಕು.
ಹೌದು, ಮುಖವರ್ಣಕ್ಕೆಲ್ಲ ಅನುಭವ ಇರಲಿಲ್ಲ. ಹೌದು. ಹ್ಮ್. ಕಟ್ಟಿಕೊಳ್ಳಿ, ಕಲಿಬೇಕು. ಹ್ಮ್.
ಮತ್ತೆ ಹಾಗಾದರೆ ಉಳಿದ ಯಾವುದೂ ಇಲ್ಲ ಅಂತ ಆಯಿತು, ನನ್ನಲ್ಲಿ ಏನಿಲ್ಲ.
ಅಲ್ಲಿಗೆ ಯಾವುದು ಸರಿ ಇಲ್ಲ ಅಂತ ಇಲ್ಲ. ಹೌದು,
ಆದರೆ ನನ್ನ ಮನಸ್ಸಿಗೆ ನೋವಾಗಬಾರದು ಎಂಬ ಕಾರಣಕ್ಕಾಗಿ ಆರಂಭದಲ್ಲಿ ಬಹಳ ಚೆನ್ನಾಗಿದೆ ಅಂದರೆ ಒಬ್ಬ ಕಲಾವಿದನ ಮನಸ್ಸು, ಒಬ್ಬ ಹುಡುಗನ ಮನಸ್ಸಿಗೆ ನೋವಾಗಬಾರದು, ಅವನು ಬೆಳೀಬೇಕು ಅಂತಿದ್ರೆ ನಾವು ಪ್ರಚೋದನೆ ಕೊಡಬೇಕು, ಅದರ ಪೂರ್ವ ಪರಿಣಾಮದಲ್ಲಿ ಅವನಿಗೆ ಅದು ಗೊತ್ತಾಗಬೇಕು, ಇಂಥದ್ದೆಲ್ಲ ಅವರ ಆ ರೀತಿ ನಗ್ಲ ನರಸಿಂಹಭಟ್ರ ಗುಣ ಅಂದರೆ ಅಂಥದ್ದು.
ಆಗಲ್ಲ. ಹೌದು ಹೌದು ಹೌದು. ಋಣಾತ್ಮಕ ಆಲೋಚನೆಗಳು ಮೂಡಬಾರದು ಅಂತ ಹೇಳಿ ಗುಣ. ಹೌದು ಹೌದು.
ಅಂಥ ಗುರುಗಳ ಮಧ್ಯದಲ್ಲಿ ನಾವೆಲ್ಲ ಬೆಳೆದು ಬಂದಿದ್ದೇವೆ.
ಹ್ಮ್.
ನಿಜವಾಗಿ ಯೋಗ ನಮ್ಮದದು, ಅಂಥ ಗುರುಗಳು ಸಿಕ್ಕುವಂಥದ್ದು.
ಹೌದು, ಸಿಗುವ ಗುರುಗಳು ನೀವು ಭಾಗ್ಯವಂತರಂತ ಹೇಳಬಹುದು.
ಗೋವಿಂದ ಭಟ್ರಂಥ ಗುರುಗಳು, ನಡ್ಲ ನರಸಿಂಹ ಭಟ್ರಂಥವರು ಭಾಗ್ಯವಂತನೇ.
Yakshagana ಸರಿ, ನೀವು ಅಲ್ಲಿ ಕೇಂದ್ರ ಆಯ್ತು, ಈ ರೀತಿ ಆಯ್ತು. ಮತ್ತೆ ನಿಮ್ಮದು ನೇರವಾಗಿ Yakshagana ಜನ ಮೇಳಕ್ಕೆ ಸೇರ್ಪಡೆಗೊಳ್ತೀರಿ.
ಧರ್ಮಸ್ಥಳ ಮೇಳಕ್ಕೆ ನಾನು ಸೇರ್ ಸೇರ್ಪಡೆ.
ಹ ಹೌದು, ಪೂರ್ವರಂಗದ.
ಮುಖ್ಯ ಸ್ತ್ರೀ ಪಾತ್ರ ಅಂತ ಒಂದು ಕುಣಿಯುವುದುಂಟಲ್ಲ ಪೂರ್ವರಂಗದಲ್ಲಿ, ಅದನ್ನು ಕುಣಿಲಿಕ್ಕೆ ನಾನು ಆವಾಗ ಸೇರ್ಪಡೆ.
ಹೌದು, ಸೇ ಪೂರ್ವರಂಗದ.
ಅಲ್ಲಿಂದ ನಾನು ಮತ್ತು ಇಲ್ಲಿ ಮಂಡಗದ್ದೆ ಹತ್ತಿರದವರೊಬ್ಬರು ಕೃಷ್ಣಮೂರ್ತಿ ಅಂತೇಳಿದ್ರು, ಅವರು ನಾನು ಜೊತೆಯಲ್ಲಿ.
ಹಾ ಹೌದು ಹೌದು.
ಅವರು ಈಗ ದ ಸುಬ್ರಹ್ಮಣ್ಯದಲ್ಲೇನೋ ಅರ್ಚಕ ವೃತ್ತಿಯನ್ನು ಹೀಗೆ ಮಾಡ್ತಾ ಇದ್ದಾರೆ ಅಂತ ಕಾಣ್ತದೆ, ಅಂತೂ ಇದ್ದಾರೆ.
ಇದ್ದಾರೆ
ಆಗ ನಾನು ಅವರು ಒಟ್ಟಿಗೆ ಜೊತೆ ಸ್ತ್ರೀವೇಷ ಮಾಡ್ತಾ ಇದ್ದೆವು. ಮುಂಡಾಜೆ ಸದಾಶಿವ ಶೆಟ್ಟರು, ಮತ್ತು ಇವರು ಕುಂಬ್ಳೆ ಶ್ರೀಧರ್ ರಾಯರು, ಆಮೇಲೆ ಗೋವಿಂದ್ ಗೋವಿಂದ ಭಟ್ರು, ಕುಂಬ್ಳೆ ಸುಂದರ ರಾಯರು, ಪುತ್ತೂರು ನಾರಾಯಣ ಹೆಗಡೆಯವರು, ಆಮೇಲೆ ವೆಂಕಟರಾಮರೈಗಳು, ಅನಂತರ ವಿಟ್ಲ ಜೋಶಿಯವರು, ಆಮೇಲೆ ನಯನಕುಮಾರರು, ಇವರೆಲ್ಲ ಇದ್ದ ಕಾಲ ಅದು.
ಸದಾಶಿವ ಶೆಟ್ಟರು, ಶ್ರೀಧರ್ ಅವರೆಲ್ಲ ಆಗಲೇ ಉತ್ತುಂಗದ ಸ್ಥಿತಿಯಲ್ಲಿದ್ದರು.
ಅಯ್ಯೋ, ಅವರು ನಾನು ಬ ಬರೇ ಬಾಲ್ಯದ ಹುಡುಗ ಒಂದಷ್ಟೇ, ನಾನೊಂದು ಸೇರ್ಪಡೆ ಅಲ್ಲಿಗೆ.
ನೀವು ಪೂರ್ವರಂಗಕ್ಕೆ ತಲುಪ. ಹೌದು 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 ಹೌದು
ನಾನು ಇದು ಮುಖ್ಯ ಸ್ತ್ರೀವೇಷ ಕುಣಿಯುವುದು, ಜೊತೆಯಲ್ಲಿ ಬಲ ಹೋಗುವಂಥದ್ದು, ಸ್ತ್ರೀವೇಷ ಸಾಕಿ ಹೋಗುವಂಥದ್ದು, ಅಥವಾ ಮಂಗಳಕ್ಕೆ ಆರತಿ ತಟ್ಟೆ ಹಿಡಿಲಿಕ್ಕೆ ಹೋಗುವಂಥದ್ದು, ಇಂಥದ್ದೇ ಪಾತ್ರಗಳು.
ಹೌದು ಹೋಗುವಂತ
ಮತ್ತೆ ಬೇರೇನು ನನಗೆ ಅಂಥದ್ದು ಅನುಭವ ಇಲ್ಲ ಅಂತ.
ಇರ್ಲಿಲ್ಲ. ನೀವು ಆರಂಭದ ದಿನದಲ್ಲಿ ಸ್ತ್ರೀವೇಷಕ್ಕಾಗಿ ಮುಂದುವರೆದವರು.
ಸ್ತ್ರೀವೇಷಕ್ಕೆ ಹೋಗಿ ಸೇರ್ಪಡೆ ಆದೆ.
ಹಾ,
ಆಮೇಲೆ ಸಹಸ್ರ ಕವಚ ಮೋಕ್ಷ ಅಂತ ಒಂದು ಪ್ರಸಂಗ ಇತ್ತು.
ಪ್ರಸಂಗ. ಹೌದು ಹೌದು
ಅದರಲ್ಲಿ ನನ್ನದು ಮತ್ತು ಮುಂಡಾಜೆ ಸದಾಶಿವ ಶೆಟ್ಟರದ್ದು, ನಾನು ಸ್ವಲ್ಪ ಭರತನಾಟ್ಯ ಅಭ್ಯಾಸ ಈ ಇವರಿಂದ ಕಲ್ತಿದ್ದೆ, Mangalore ಇನ ವಿಠಲ್ ಮಾಸ್ಟ್ರಿಂದ.
ಹೌದಾ ಸರ್.
ಹೌದು ಹೌದು, ಅದನ್ನು ಪ್ರಯೋಗ ಮಾಡಲಿಕ್ಕೆ ನನಗೊಂದು ಅವಕಾಶ ಅಲ್ಲಿ ಆವಾಗಲೇ ಸಿಕ್ಕಿತ್ತು.
ಭರತನಾಟ್ಯದ ಅದು ಭರತನಾಟ್ಯ ಯಾವಾಗ ಶಾಲಾ ಜೀವನದಲ್ಲಿ ಕಲ್ತಿದ್ರ ಅಥವಾ ಅದು?
ಅಲ್ಲ, ಈ ಮಳೆಗಾಲದ ತಿರುಗಾಟ ಮುಗಿಸಿ ನಾನು ಒಮ್ಮೆ ಭರತನಾಟ್ಯ ಕಲೀಲಿಕ್ಕೆ ಹೋಗಿದ್ದೆ.
ಹಾ ಬ ಹಾ ಹೌದು
ಹಾಗೆ ಅದರಲ್ಲಿ ಆ ಸಹಸ್ರ ಕವಚ ಮೋಕ್ಷದಲ್ಲಿ ರಂಬೆ ಕುಣಿಲಿಕ್ಕೆ, ಇದು ಊರ್ವಶಿಯನ್ನು ಸೃಷ್ಟಿ ಆಗಬೇಕಿದ್ರೆ ಮೊದಲು ಇಬ್ಬರು ಹೋಗ್ಲಿಕ್ಕೆ ಉಂಟಲ್ಲ, ರಂಬೆ ಮತ್ತು ಊರ್ವಶಿ ಅಂತೇಳಿ ಹೀಗೆ ಅವರು ಹೋಗುವಾಗ ಜೊತೆಯಲ್ಲಿ ನಮ್ಮದೆರಡು ಸ್ತ್ರೀವೇಷಗಳಿದು.
ಹೌದು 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 ಹೌದು. ಹೌದು. ಸ್ತ್ರೀ ಸುಮ್ಮನೆ ಒಟ್ಟಿಗೆ ಹೋಗುದ, ಹೌದು, ಕುಣಿತಕ್ಕೆ.
ಈ ಹೋಗುವಾಗ ಎರಡು ಒಟ್ಟಿಗೆ ಹೋಗ್ಲಿಕ್ಕೆ ಸುಮ್ಮನೆ ಕುಣಿತಕ್ಕೆ ಅಷ್ಟೇ, ನಮ್ಮಿಂದ ಏನು ಆಗುದಿಲ್ಲ ಅಲ್ಲಿ. ಆವಾಗ ಮತ್ತೆ ಊರ್ವಶಿಯ ಸೃಷ್ಟಿ ಆಗ್ತದೆ, ಅದೆಲ್ಲ ಕತೆ ಉಂಟು ಮುಂದೆ ಬಿಡಿ.
ಆ, ಹೌದು,
ಹಾಗೆ ಅಂತ ಬಾಲ್ಯ ಪಾತ್ರಗಳನ್ನೆಲ್ಲ ನಾನು ಮಾಡ್ತಾ ಇದ್ದೆ. ಮತ್ತೆ ಬಲಗಳನ್ನು ಮಾಡ್ತಾ ಇದ್ದೆ, ಸಖಿ ಪಾತ್ರ ಮಾಡ್ತಾ ಇದ್ದೆ ಧರ್ಮಸ್ಥಳದಲ್ಲಿ.
ಮಾಡಿಕೊಳ್ಳಿ. ಹ್ಮ್. ಸಖಿ ಪಾತ್ರ. ಆ, ಕಲಾವಿದರೊಂದಿಗೆ ಒಡನಾಟ ಹೇಗಿತ್ತು ಧರ್ಮಸ್ಥಳ ಮೇಳದಲ್ಲಿ ದಿಗ್ಗಜ ಕಲಾವಿದರೊಂದಿಗೆ?
ಹಿರಿಯ ಪಾತ್ರಧಾರಿಗಳನ್ನು ತುಂಬ ಗೌರವಿಸಬೇಕು ನಾವು.
ಹೌದು,
ಯಾಕಂದರೆ ಆವಾಗ ಗೌರವ ಕೊಡದಿದ್ದರೆ ನಮಗೇನೂ ಕೊಡಲಿಕ್ಕಿಲ್ಲ, ಅವ್ರು ಹೇಳಿಕೊಡ್ಲಿಕ್ಕಿಲ್ಲ.
ಕೊಡ್ಲಿಕ್ಕಿಲ್ಲ. ಹೌದು ಹೌದು
ನಾವು ಹೋಗಿ ಅವರ ಬಣ್ಣದ ಬಟ್ಟೆ ಒಗೆದದ್ದುಂಟು, ಅವರು ಸ್ನಾನ ಮಾಡುವಲ್ಲಿಗೆ ಹೋಗುವ ನೀರು ತೋಡಿಕೊಟ್ಟದ್ದುಂಟು, ಅಥವಾ ಅವರೊಟ್ಟಿಗೆ ನಾವು ಒಡನಾಟದಲ್ಲಿ ತಿರುಗಾಡುವಾಗ ಎಷ್ಟೋ ಅವರ ಸೇವೆ ಮಾಡಿದ್ದುಂಟು ನಾವು.
ಹೌದು.
ಹಾಗೆಂತ ಸೇವೆ ಮಾಡಿಸಿಕೊಳ್ಬೇಕು ಅಂತ ಅವರ ಮನಸ್ಸಲ್ಲ, ನಾವು ಸೇವೆ ಮಾಡಿದ್ದರಿಂದ ನಮಗೆ ಪ್ರಯೋಜನ ಆಗಿದೆ ಅದರಿಂದ.
ಹೌದು, ಪ್ರಯೋಜನ ಆಗಿದೆ ಅಂತ ಹೇಳಿ.
ಆ ರೀತಿಯ ಜೀವನ ಈಗಿನ ಕಲಾವಿದರಲ್ಲಿ ಇಲ್ಲ.
ಈಗಿನ ಅದರಲ್ಲಿ ಇಲ್ಲ.
ಅದು ಅದು ತುಂಬ ಅಂತರ ಉಂಟು, ಅಜಗಜ ಅಜಗಜಾಂತರ ಅಂತ ಹೇಳುವ ಹಾಗೆ.
ಹೌದು, ಬದಲಾವಣೆ ಆಗಿದೆ. ಅಲ್ಲ, ಈಗ ಯಾರು ಕೇಳುವುದಕ್ಕೆ ಬರುವುದಿಲ್ಲ ಅಂತ ಹೇಳಿ.
ಯಾಕೆ
ಏನು ಕಿರಿಯ ಕಲಾವಿದರು ಅಷ್ಟೇ, ಹಿರಿಯ ಕಲಾವಿದರೊಂದಿಗೆ ಆ ವಿಚಾರಕ್ಕೆ ಬರ್ತೇನೆ ಈಗ. ತದನಂತರ ಈ ನಿಮ್ಮ ಒಡನಾಟ ಅನ್ನುವಂಥದ್ದು ಹಿರಿಯ ಕಲಾವಿದರೊಂದಿಗೆ ಹೇಗಿತ್ತು? ಆ, ತಾವು ಅರ್ಥಗಾರಿಕೆಯನ್ನ ಅಥವಾ ನಾಟ್ಯವನ್ನ ಅಥವಾ ರಂಗದ ಕ್ರಮವನ್ನೆಲ್ಲ ಕೇಳುವಂತ ಸಂದರ್ಭ ತಮಗೆ ಪ್ರತಿಕ್ರಿಯೆಗಳೆಲ್ಲ ಹೇಗಿತ್ತ? ಆಗಿನ ಕ- ಹಿರಿಯ ಕಲಾವಿದರು ಹೇಳಿಕೊಡ್ತಾ ಇದ್ದರ?
ತುಂಬ ಹೇಳಿಕೊಡ್ತಾ ಇದ್ರು, ತುಂಬ ಹೇಳಿಕೊಡ್ತಾ ಇದ್ರು. ನನ್ನ ವೇಷವನ್ನು ಬಣ್ಣಗಾರಿಕೆಯನ್ನು ಸರಿ ಮಾಡಿದವರೇ ಕುಂಬ್ಳೆ ಶ್ರೀಧರ್ ರಾಯರು.
ಶ್ರೀಧರ ಧರ್ಮಸ್ಥಳ ಮೇಳದಲ್ಲಿ ಈ ರೀತಿ ತಮ್ಮ ಜರ್ನಿ ಅಥವಾ ಪ್ರಯಾಣ ಅನ್ನುವಂಥದ್ದು ತಿರುಗಾಟ ಎಷ್ಟು ವರ್ಷ?
ಒಂದು ವರ್ಷದ ತಿರುಗಾಟ ನಾನು ಮಾಡಿದ್ದಷ್ಟೇ.
ಒಂದು ವರ್ಷ ತಿರುಗಾಟ ಮಾಡಿದ್ದೇನೆ.
ಮತ್ತಿನ ವರ್ಷಕ್ಕೆ ನನಗೆ ಅಲ್ಲಿ ಅವಕಾಶ ಸಿಗಲಿಲ್ಲ.
ಸಿಗ್ಲಿಲ್ಲ.
ಆವಾಗ ಗೋವಿಂದ ಭಟ್ರು ನನ್ನನ್ನು ಕರೆದುಕೊಂಡು ಹೋಗಿ ಸುಂಕದಕಟ್ಟೆ ಮೇಳಕ್ಕೆ, ಅಂಬಿಕಾ ಅನ್ನಪೂರ್ಣೇಶ್ವರಿ ಪ್ರಸಾದಿತ Yakshagana ಮಂಡಳಿ ಸುಂಕದಕಟ್ಟೆ ಬಜ್ಪೆ, ಹೌದು, ಅಲ್ಲಿ ನಿರಂಜನ ಸ್ವಾಮಿಗಳ ವ್ಯವಸ್ಥಾಪಕತ್ವ, ಪುರ್ಕೋಡಿ ಸುಂದರ ಶೆಟ್ಟರು ಅಂತ ಹೇಳ್ಕೊಂಡು ಅಲ್ಲಿ ಮ್ಯಾನೇಜ್ಮೆಂಟ್ ಮಾಡ್ತಾಯಿದ್ರು.
ಹಾ, ಸುಂಕದ ಕಟ್ಟೆ ಬಜಪೆ, ಹೌದು. ವ್ಯವಸ್ಥಾಪಕ, ಮ್ಯಾನೇಜರ್
ಅವರ ಅವರ ಮ್ಯಾನೇಜ್ಮೆಂಟ್ನಲ್ಲಿ ನನ್ನ ತಿರುಗಾಟ ಆರಂಭ ಆಯಿತು. ನನಗೆ ಧರ್ಮಸ್ಥಳ ಮೇಳದಲ್ಲಿ ಬರೀ ಮೂರು ರೂಪಾಯಿ, ಮೂರು ದಿವಸಕ್ಕೆ ಮೂರು ರೂಪಾಯಿ ಬಟವಾಡೆ ಬಟವಾಡೆ ಅಂತ ಹೇಳ್ತಾರಲ್ಲ, ಅದು ಮೂರು ದಿವಸಕ್ಕೆ ಮೂರು ರೂಪಾಯಿ ಇತ್ತು.
ಆಗಿನ ಕ ಹೌದು, ಬಟ್ಟವಾಡೆ, ಹೌದು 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 ಹೌದು.
ಆವಾಗ ಅದು ಸಾಕಾಗ್ತಿರ್ಲಿಲ್ಲ.
ಸಾಕಾಗ್ತದೆ,
ಆದರೆ ಆವಾಗ ಇದ್ದ ಖರ್ಚು ಅಷ್ಟೇ.
ಖರ್ಚಷ್ಟೇ. ಹೌದು,
ಹದಿನೈದು ಪೈಸಕ್ಕೆ ಒಂದು ಪ್ಲೇಟ್ ಎಲ್ಯೂಮಿನಿಯಂ ಪ್ಲೇಟ್ನಲ್ಲಿ ತುಂಬ ಸಜ್ಜಿಗೆ ಅವಲಕ್ಕಿ ಅಥವಾ ಕಡಲೆ ಅವಲಕ್ಕಿ ಅಥವಾ ಹಸಿರು ಅವಲಕ್ಕಿ ಇದನ್ನು ಹಾಕಿ ಕೊಟ್ಟರೆ ಹೊಟ್ಟೆ ತುಂಬ ಆಗ್ತಾಯಿತ್ತು.
ಹೊಟ್ಟೆ ತುಂಬ. ಹೌದು ಹೌದು ಹೌದು.
ಮತ್ತು ಚಹಾ ಕುಡಿಯುವ ಅಭ್ಯಾಸ ನಮಗೆ ಆವಾಗ ಇರಲಿಲ್ಲ, ಬರೀ ನೀರು ಕುಡಿಯೋದು, ಅವಲಕ್ಕಿ ಹೊಟ್ಟೆ ತುಂಬ ತಿನ್ನೋದು.
ಅಭ್ಯಾಸ ಇರಲಿಲ್ಲ. ಹೌದು, ನೀರು ಕುಡಿಯೋದು.
ಮತ್ತು ತಂದೆಯವರ ಜೊತೆಯಲ್ಲಿ ಹೋದರೆ ಸ್ವಲ್ಪ ನನಗೆ ಕ್ಷೀರ ಕೊಡ್ತಾಯಿದ್ರು, ಅವರಿಗೆ ಕ್ಷೀರ ತಿನ್ನುವ ಆಸೆ ಅಭಿ ಅಭಿರುಚಿ ಇತ್ತು.
ಹೌದು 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 ಹೌದು.
ಹಾಗಾಗಿ ಅವರು ನನಗೆ ಸ್ವಲ್ಪ ಕ್ಷೀರ ಕೊಡ್ತಾಯಿದ್ರು. ಅಷ್ಟು ತಿಂದರೆ ಹೊಟ್ಟೆ ತುಂಬ್ತಿತ್ತು. ಅದು ಅಲ್ಲದಿದ್ದರೆ ಖರ್ಚಿಗೆ ಕಡಿಮೆ ಆಯಿತು ಅಂತಾದರೆ ನಮಗೆ ಏನು ಉಪಾಯ ಅಂದರೆ, ಆವಾಗ ಕಾಳು ಭಟ್ರು ಅಂತ ಹೇಳಿಕೊಂಡು ಅಥವಾ ಇವರು ಇವರು ಪೂಜೆ ಮಾಡ್ತಾ ಇದ್ದವರು, ಅವರು ಕಾಳು ಭಟ್ರು ಅಂತ ಅವರ ಅಡ್ಡ ಹೆಸರಿನಲ್ಲಿ ಕರೀತಾ ಇದ್ದದ್ದು.
ಮಾಡ್ತೀವಿ. ಹಾಂ, ಹ್ಞೂ ಹ್ಞೂ ಹ್ಞೂ.
ಅವರು ನಮಗೆ ಈ ಪಂಚಕಜ್ಜಾಯ ಕಟ್ಟು, ಮತ್ತು ತೆಂಗಿ ಅಲ್ಲಿ ಹಣ್ಣು ಕಾಯಿಗೆ ಬರ್ತಿದ್ದ ಬನ್ನ ಬನ್ನಂಗಾಯಿ ಅದನ್ನೆಲ್ಲ ತೆಂಗಿನ ನೀರು, ತೆಂಗಿನಕಾಯಿ ನೀರು, ಬೊಂಡ ನೀರು, ಅದನ್ನು ಎಳನೀರನ್ನೆಲ್ಲ ನಮಗೆ ಕೊಡ್ತಾ ಇದ್ರು.
ಹೌದು, ತೆಂಗಿನ, ಹೌದು ಹೌದು ಹೌದು. ಕೊಡ್ತಾ ಇದ್ರು,
ನಾವು ಅದನ್ನು ಕುಡಿದು ಈ ಅವಲಕ್ಕಿ ತಿಂದು ಪಂಚಕಜ್ಜಾಯ ತಿಂದು ಹೊಟ್ಟೆ ತುಂಬಿಸಿಕೊಳ್ತಿದ್ದೆವು.
ತುಂಬಿಸಿಕೊಳ್ತಾ ಇದ್ರು.
ಆಮೇಲೆ ಹೋಟ್ಲಲ್ಲಿ ಹೋಗಿ ಹೆಚ್ಚಿಗೆ ಬೇಡ ನಮಗೆ, ಎಂಥದ್ದು ಬೇಡ, ತಿನ್ನದಿದ್ರೂ ನಡೀತಾ ಇತ್ತು.
ಬೇಡ, ಹ ಬೇಡ, ಹೌದು. ನಡೀತಾ ಇತ್ತು. ಹೌದು.
ಹೊಟ್ಟೆ ತುಂಬ ತಿನ್ನಬೇಕು ಅಂತ ಹೇಳುವ ಆಸೆ ಇರ್ತಿರ್ಲಿಲ್ಲ ಅವಾಗ.
ಅಲ್ಲ, ಆಗಿನ ಸಂಪಾದನೆ ಅನ್ನುವಂಥ ಹಾಗಿತ್ತು ಅಂತ ಹೇಳಿ.
ಹಾಗೆ ಹಾಗೆ.